ಈ ಜಾಗ ಒಂದು 5 ಗುಂಟೆ ಹೊಸ ಪ್ರಾಪರ್ಟಿ. ಹಲಗೂರಿಗೆ ಒಂದು 4 ಕಿಲೋಮೀಟ್ರ್ ಆಗುತ್ತೆ. Red soil. ಇಲ್ಲಿ ನೋಡಿ, ಈ ತೆಂಗಿನ ಮರಗಳೆಲ್ಲ ಸೇರಿ 55 ಗುಂಟೆ ಉದ್ದಕ್ಕೂ ಬರುತ್ತೆ ನೋಡಿ. ಪಕ್ಕದಲ್ಲೂ ನಕಾಶೆ ರೋಡ್ ಇದೆ. ಸೂಪರಾಗಿದೆ. 55 ಗುಂಟೆ ಜಾಗ. ಹಲಗೂರಿಗೆ ಒಂದು 5 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಗೆ ಒಂದು 85 ಕಿಲೋಮೀಟ್ರ್ ಆಗುತ್ತೆ. Red soil, tar road attach ಇದೆ. ಕೆಂಪು ಮಣ್ಣು ನೋಡಿ, ಸೂಪರಾಗಿದೆ. ಹಿಂದೆ ಬೇಕಾದ್ರೆ ಸರ್ವೆ ತೋಟ ಕೊಡ್ತಾರೆ. 55 ಗುಂಟೆ ಫ್ರೆಶ್ ತೊಗೊಂಡ್ರೆ ಹಿಂದ್ಗಡೆ ಲ್ಯಾಂಡ್ ಸಿಗುತ್ತೆ. ತಾರ್ ರೋಡ್ಗೆ ಅಟ್ಯಾಚ್ ಇದೆ ನೋಡಿ. ಆ ಬೈಕ್ ನಿಂತಿದೆ ತಾರ್ ರೋಡು. ಇವರು ಕುಂಟೆ 1.60 ಹೇಳ್ತವ್ರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.